ಯಾಕೆ ಪ್ರೇಯರ್ ಮಾಡಬೇಕು?
ಕೈ ನೋವು ಉಂಟು ಇದು.
ಯಾವಾಗಿಂದ ನೋವು?
ಅದು ಹೋದ ವರ್ಷ ಬಿದ್ದೆ ಅಲ್ಲ ನಾನು, ಬಿದ್ದು ಆಪರೇಷನ್ ಆಗಿದೆ.
ಈಗ ನೋವುಂಟಾ? ತುಂಬ ನೋವುಂಟಾ? ಈಗ ನೋವುಂಟು.
ನೋವು ಹೇಳಿದ್ರೆ ಸರಿಯಾಗಿ ಮೇಲೆ ಹೀಗೆ ಕರೆಕ್ಟ್ ಹೀಗೆ
ಮೇಲೆ ಎತ್ತಲಿಕ್ಕೆ ಆಗಲ್ಲ. ಮತ್ತು ನೋವು ಸಹ ಉಂಟಾ?
ನೋವು ಉಂಟು.
ನೋವು ಉಂಟು, ಈಗ ಸಹ ಉಂಟು ನೋವು. ಮುಟ್ಟುವಾಗ ನೋವು ಆಗ್ತದೆ.
ಮುಟ್ಟುವಾಗ ನೋವಿಲ್ಲ, ಒಳಗೊಳಗೆ
ಒಳಗೊಳಗೆ ನೋವು ಉಂಟಾ? ಈಗ ನೋವುಂಟು ಮತ್ತು ಎತ್ತಲಿಕ್ಕೆ ಆಗಲ್ಲ, ಎರಡು ವಿಷಯ. ಬಿದ್ದದ್ದು ಅಲ್ಲ, ಅದು ಸರ್ಜರಿ ಆಗಿತ್ತಾ? ಆಗಲಿಲ್ಲ, ಸರ್ಜರಿ ಏನೂ ಆಗಲಿಲ್ಲ ಅಲ್ಲ?
ಆಪರೇಷನ್ ಆಗಿದೆ.
ಆಗಿದೆಯಾ? ಓಕೆ, ಎಲ್ಲಿ? ಇಲ್ಲಿಯಾ?
ಇಲ್ಲಿ
ಇಲ್ಲಿಯಾ? Okay okay. ಈಗ ಯೇಸು ಸ್ವಾಮಿ ನಿಮಗೆ ಅದ್ಭುತ ಮಾಡ್ತಾ ನಂಬ್ತೀರಾ? ಸೌಖ್ಯ ಕೊಡ್ತಾ ನಂಬ್ತೀರಾ?
ನಂಬ್ತೇನೆ.
ಓಕೆ, ನಾನು ನಿಮಗೆ ಪ್ರೇಯರ್ ಮಾಡ್ತೇನೆ. ಹಲ್ಲೆಲೂಯಾ. ರಿಮೆಕೆ ಟೆರೆಟೆಲೆ ಬ್ರಕ ಸಕ ಶತಲಬ ಲೋಕೋ ರಿಮಕ ಸಂದ ಲೇಕೆ ತುರಬ ಲಾಬ್ರಕ ಟೆಲೆ ಬ್ರಕೆ ಸೇತ ಲಿಕ ತರಬ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆಪ್ಪ. ಅಪ್ಪ, ನಾವು ಲಲ್ಲಿ ಅಂಟಿ ಅವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇವೆ. ಅವರ ಭುಜದ ಮೇಲೆ ದೈವಿಕ ಸೌಖ್ಯವನ್ನು ನಜರೇತಿನ ಯೇಸುವಿನ ಹೆಸರಿನಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇನೆ ಸ್ವಾಮಿ. ಮೇಲೆ ಕೆತ್ತಲಿಕ್ಕೆ ಸಾಧ್ಯವಾಗದ ಕೈ ಮೇಲೆ ಕೆತ್ತುವಂತೆ ಅದ್ಭುತ ಮಾಡಬೇಕಾ ಕರ್ತನೆ ಕೇಳ್ಕೊತಾನೆ. ಎರಡನೇದಾಗಿ ಅವರ ಆ ಸ್ಥಳದ ಈ ಸ್ಥಳದಲ್ಲಿರುವ ಭುಜದಲ್ಲಿರುವ ಆ ನೋವು ವೇದನೆ ಬಿಟ್ಟು ಹೋಗಬೇಕು ಸ್ವಾಮಿ. ನೀತಿವಂತನ ಒಂದೇ ಒಂದು ಎಲುಬು ಮುರಿಯುವುದಿಲ್ಲ ಅಂತ ವಾಕ್ಯದಲ್ಲಿ ಹೇಳಿದ ಪಟ್ಟ ಪ್ರಕಾರ ಒಂದು ಸೌಖ್ಯ ಉಂಟಾಗಲಿ. ಪೂರ್ವ ಸ್ಥಿತಿಗೆ ಈ ಕೈ ಬರುವ ಕೃಪೆ ತೋರಿಸು. ಕೈಯನ್ನು ಮೇಲೆ ಕೆತ್ತಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಈ ಕೈಯಲ್ಲಿ ಸೌಖ್ಯವನ್ನು ನಜರೇತಿನ ಯೇಸುವಿನ ಹೆಸರಿನಲ್ಲಿ ಮಾತನಾಡಿ ರಿಲೀಸ್ ಮಾಡ್ತಾ ಇದ್ದೇನೆ. ರೋಕೋ ಮಾಕ ಸೆಕೆ ರೇ ಟೆರೆ ಟೆರೆಬೆ. ಈಗಲೇ ಕೈ ಫ್ರೀ ಆಗಲಿ, ಕೈ ಫ್ರೀ ಆಗಲಿ, ನೋವು ಬಿಟ್ಟು ಹೋಗಲಿ, ಕೈ ಮೇಲೆ ಕೆತ್ತಲ್ಪಡಲಿ. In the name of Jesus, free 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 in the name of Jesus. Free ಆಗಲಿ, ಫ್ರೀ. ರೋಕೋ ಶಿಖ ರಬ ಶಂದ ರೇಬೆ ಲೇಬೆ ಲೀಬ್ರೆ ಟೆಬ ರೋಕೋ ಲಿಬ. ಸರಿ ಆಯ್ತು. ಹಲ್ಲೆಲೂಯಾ,
Hallelujah, hallelujah,
hallelujah.
hallelujah.
ಯಾರು ಗುಣ ಮಾಡಿದ್ದು?
ಯೇಸು ಸ್ವಾಮಿ ಗುಣ.
ಯೇಸು ಸ್ವಾಮಿ. Hallelujah. God bless you aunty. Praise the Lord.
ಕಳೆದ 1.5 ವರ್ಷದ ಹಿಂದೆ ನನ್ನ ಎಡಗೈ ಬಿದ್ದು ಅದು ಆಪ್ರೇಷನ್ ಆಗಿದೆ. ಅದಕ್ಕೆ ಒಂದು ಪ್ಲೇಟ್ ಏನೋ ಇಟ್ಟು ಆಪ್ರೇಷನ್ ಆಗಿದೆ. ಅದರಲ್ಲಿ ಏನಾದರೂ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ ನನಗೆ. ಮರೆತು ಹೋಗಿ ಒಂದೊಂದು ಸಲ ಬಾರದ ಕೆಲಸ ಏನಾದರೂ ಎತ್ತಿದರೆ ಅದು ನೋವು ಹೇಳ್ತದೆ. ಆದರೆ ನಾನು ಇವತ್ತು ಬೆಳಿಗ್ಗೆ ಪ್ರಾರ್ಥನೆ ಮಾಡಿಸಿದೆ ಪಾಸ್ಟರ್ ಹತ್ರ. ಆಗ ದೇವರ ದಯದಿಂದ ಕೈ ಮೇಲೆ ಎತ್ತಲಿಕ್ಕೆ ಆಯಿತು. ದೇವರಿಗೆ ಕೋಟಿ ಸ್ತೋತ್ರ ಹೇಳ್ತೇನೆ. ಈ ಸಾಕ್ಷ್ಯ ಮುಖಾಂತರ ದೇವರಿಗೆ ಮಹಿಮೆ ಆಗಲಿ. ಆಮೇನ್.